Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ಬೆಸ್ಕಾಂ ವಿಭಾಗದ ವತಿಯಿಂದ ವಿದ್ಯುತ್ ಒಂದು ಕುರಿತಂತೆ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಚನ್ನಗಿರಿ ಬೆಸ್ಕಾಂನ ಸಹಾಯಕ ಅಭಿಯಂತರರಾದ ಮಂಜಾನಾಯ್ಕರವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪಟ್ಟಣದ ಬೆಸ್ಕಾಂ ಕಚೇರಿಯಿಂದ ಹೊರಟು ಚನ್ನಗಿರಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಜನರಲ್ಲಿ ವಿದ್ಯುತ್ ಕುರಿತಂತೆ ಜಾಗೃತಿಯನ್ನು ಮೂಡಿಸುವ ಕಾರ್ಯವನ್ನು ಮಾಡಿದರು. ಈ ಸಂದರ್ಭದಲ್ಲಿ ಬೆಸ್ಕಾಂನ ಎಲ್ಲ ಅಧಿಕಾರಿಗಳು ಹಾಗೆಯೇ ಸಂತೆಬೆನ್ನೂರು ವಿಭಾಗದ AW ಆದಂತಹ ನಾಗರಾಜ್ ಸೇರಿದಂತೆ ಬೆಸ್ಕಾಂ ಇಲಾಖೆಯ ಎಲ್ಲ ಅಧಿಕಾರಿಗಳು ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಬ್ಯಾನರ್ಗಳನ್ನು ಹಾಗೆ ಬಂಟಿಂಗ್ಸ್ಗಳನ್ನು ಹಿಡಿದು ನಡೆದರು. ಈ ಸಂದರ್ಭದಲ್ಲಿ ಮಂಜಾನಾಯ್ಕ್ ಸಹ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿ.
ವಿದ್ಯುತ್ ಸುರಕ್ಷತಾ ಸಪ್ತಾಹ 2025. ನಿಮ್ಮ ಅಮೂಲ್ಯ ಜೀವದ ರಕ್ಷಣೆ ನಮ್ಮ ಪ್ರಥಮ ಆದ್ಯತೆ. ವಿದ್ಯುತ್ ಬಗ್ಗೆ ಜಾಗ್ರತೆ ಇರಲಿ, ಸುರಕ್ಷತಾ ಕ್ರಮಗಳನ್ನು ಸದಾ ಅನುಸರಿಸಿ. ಹೊಂದಿದ ವಿದ್ಯುತ್ ಗುತ್ತಿಗೆದಾರರಿಂದ ಮಾಡಿಸಿಕೊಳ್ಳಿ. ನಿಮ್ಮ ವಿದ್ಯುತ್ ಸಂಪರ್ಕಕ್ಕೆ ಸೂಕ್ತ ಗ್ರೌಂಡಿಂಗ್ ವ್ಯವಸ್ಥೆ ಮಾಡಲಾಗಿದೆಯೇ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳಿ. ಯಾವಾಗಲೂ ISI ಪ್ರಮಾಣಿತ ವಿದ್ಯುತ್ ಉಪಕರಣಗಳು, ವೈರ್, ಕೇಬಲ್ಗಳನ್ನೇ ಬಳಸಿ. ವಿದ್ಯುತ್ ಉಪಕರಣಗಳನ್ನು ಸುರಕ್ಷತೆಗಾಗಿ ನಿಯತಕಾಲಿಕವಾಗಿ ಪರೀಕ್ಷಿಸಿಕೊಳ್ಳಿ. ವಿದ್ಯುತ್ ಉಪಕರಣಗಳನ್ನು ಅಧಿಕೃತ ಎಲೆಕ್ಟ್ರಿಷಿಯನ್ ರವರಿಂದ ಮಾತ್ರ ದುರಸ್ತಿ ಮಾಡಿಸಿಕೊಳ್ಳಿ. ಕಟ್ಟಡಗಳನ್ನು ವಿದ್ಯುತ್ ತಂತಿಗಳ ಸಮೀಪ ನಿರ್ಮಿಸಬೇಡಿ. ತುಂಡಾಗಿ ಬಿದ್ದ ವಿದ್ಯುತ್ ತಂತಿಗಳನ್ನು ಮುಟ್ಟಬೇಡಿ. ವಿದ್ಯುತ್ ಸ್ವಿಚ್ಗಳು ಹಾಗೂ ವಿದ್ಯುತ್ ಉಪಕರಣಗಳನ್ನು ಒದ್ದೆ ಕೈಗಳಿಂದ ಮುಟ್ಟಬೇಡಿ. ವಿದ್ಯುತ್ ಕಂಬಗಳಿಗೆ ಬ್ಯಾನರ್ ಅಥವಾ ಜಾಹೀರಾತು ಫಲಕಗಳನ್ನು ಕಟ್ಟಬೇಡಿ. ವಿದ್ಯುತ್ ಕಂಬಗಳಿಗೆ ಬಟ್ಟೆಗಳನ್ನು ಒಣಗಿಸುವ ತಂತಿಗಳನ್ನು ಕಟ್ಟಬೇಡಿ. ವಿದ್ಯುತ್ ಕಂಬಗಳನ್ನು ಹತ್ತಬೇಡಿ. ವಿದ್ಯುತ್ ತಂತಿಗಳ ಹತ್ತಿರವಿರುವ ಮರದಾರಿಗೆ ತಂತಿಗಳನ್ನು ತೆರಬೇಡಿ. ವಿದ್ಯುತ್ ತಂತಿಗಳ ಮೇಲೆ ಬಿದ್ದಿರುವ ಮರಗಳನ್ನು ಹಾಗೂ ದಾವಣಗೆರೆ ವಿಭಾಗ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ 2025 ವಿದ್ಯುತ್ ಗುತ್ತಿಗೆದಾರರಿಂದ ಮಾಡಿಸಿಕೊಳ್ಳಿ. ನಿಮ್ಮ ವಿದ್ಯುತ್ ಸಂಪರ್ಕಕ್ಕೆ ಸೂಕ್ತ ಗ್ರೌಂಡಿಂಗ್ ವ್ಯವಸ್ಥೆ ಮಾಡಲಾಗಿದೆಯೇ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳಿ. ಯಾವಾಗಲೂ ISI ಪ್ರಮಾಣಿತ ವಿದ್ಯುತ್ ಉಪಕರಣಗಳು, ವೈರ್, ಕೇಬಲ್ಗಳನ್ನೇ ಬಳಸಿ. ವಿದ್ಯುತ್ ಉಪಕರಣಗಳನ್ನು ಸುರಕ್ಷತೆಗಾಗಿ ನಿಯತಕಾಲಿಕವಾಗಿ ಪರೀಕ್ಷಿಸಿಕೊಳ್ಳಿ.
ತುಂಡಾಗಿ ಬಿದ್ದ ವಿದ್ಯುತ್ ತಂತಿಗಳನ್ನು ಮುಟ್ಟಬೇಡಿ. ವಿದ್ಯುತ್ ಸ್ವಿಚ್ಗಳು ಹಾಗೂ ವಿದ್ಯುತ್ ಉಪಕರಣಗಳನ್ನು ಒದ್ದೆ ಕೈಗಳಿಂದ ಮುಟ್ಟಬೇಡಿ. ವಿದ್ಯುತ್ ಕಂಬಗಳಿಗೆ ಬ್ಯಾನರ್ ಅಥವಾ ಜಾಹೀರಾತು ಫಲಕಗಳನ್ನು ಕಟ್ಟಬೇಡಿ. ವಿದ್ಯುತ್ ಕಂಬಗಳಿಗೆ ಬಟ್ಟೆಗಳನ್ನು ಒಣಗಿಸುವ ತಂತಿಯನ್ನು ಕಟ್ಟಬೇಡಿ. ವಿದ್ಯುತ್ ಕಂಬಗಳನ್ನು ಹತ್ತಬೇಡಿ. ವಿದ್ಯುತ್ ತಂತಿಗಳ ಹತ್ತಿರವಿರುವ ಮರದ ರೆಂಬೆ ಕೊಂಬೆಗಳನ್ನು, ಮರಗಳನ್ನು ಹಾಗೂ ಕೊಂಬೆಗಳನ್ನು ತೆಗೆಯಲು ಪ್ರಯತ್ನಿಸಬೇಡಿ.
ದಾವಣಗೆರೆ ವಿಭಾಗ, ಚನ್ನಗಿರಿ ಉಪವಿಭಾಗ ಮತ್ತು ಬೆಸ್ಕಾಂ ಸಂತೆ ವಿಭಾಗ ವ್ಯಾಪ್ತಿಯಿಂದ ಇವತ್ತು ನಾವು 2020 ಸಾಲಿನ ವಿದ್ಯುತ್ ಸುರಕ್ಷತಾ, ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ಜಾಥವನ್ನು ನಾವು ನಮ್ಮ ಬೆಸ್ಕಾಂ ಕಚೇರಿ, ಚನ್ನಗಿರಿ ಬೆಸ್ಕಾಂ ಕಚೇರಿಯಿಂದ ಈಗ ನಾವು NH road ಮಾರ್ಗವಾಗಿ ತಹಸೀಲ್ದಾರ್ ಆಫೀಸು, EO office, ಈಗ ಪುರಸಭೆ ಆಫೀಸ್ ಮುಖಾಂತರ ಬಸ್ ಸ್ಟ್ಯಾಂಡಿಗೆ ಬಂದು ತಲುಪಿದ್ದೀವಿ. ಇದು ಅದರ ಉದ್ದೇಶ ಏನಪ್ಪ ಅಂದರೆ, ನಮ್ಮ ವಿದ್ಯುತ್ತು ಎಷ್ಟು ಮಿತ್ರನೋ ಅಷ್ಟೇ ಶತ್ರು. ಸೊ ಇದರಿಂದ ನಾವು ವಿದ್ಯುತ್ತನ್ನು ನಾವು ಬಳಸ್ಬೇಕಾದ್ರೆ ನಮ್ಮ ಸಾರ್ವಜನಿಕರು, ಗ್ರಾಹಕರು ಇದನ್ನು ಭಾಳ ಸುರಕ್ಷತೆಯಿಂದ ಬಳಸಬೇಕಾಗತ್ತೆ. ದಿನನಿತ್ಯ ಮನೆಯಲ್ಲಿ ಪ್ಲಗ್ ಸ್ವಿಚ್ಗಳನ್ನು ನೀವು ಅಲ್ಲಿ ಹಾಕ್ತಾ ಮಾಡ್ತಾ ಇರ್ತೀರ, ಮತ್ತೆ ತೋಟಗಳ ಜಮೀನುಗಳಲ್ಲಿ ನೀವು ಅಲ್ಲಿ ವಿದ್ಯುತ್ತನ್ನು ಉಪಯೋಗಿಸ್ತಾ ಇರ್ತೀರ. ಪ್ರತಿಯೊಂದು ಹಂತದಲ್ಲೂ ಸಹ ನೀವು ವಿದ್ಯುತ್ ಸುರಕ್ಷತೆ ಬಗ್ಗೆ ಅರಿವನ್ನು ಅರ್ಥಕೊಂಡು ನೀವು ಒಳ್ಳೆ ರೀತಿ ವಿದ್ಯುತ್ತನ್ನು ಉಪಯೋಗ ಮಾಡಬೇಕು. ಯಾವುದೇ ಸಾರ್ವಜನಿಕರ ಅಥವಾ ಗ್ರಾಹಕರ, ಯಾವ ಪ್ರಾಣಿಗಳ ಜೀವ ರಕ್ಷಣೆ, ಜೀವ ತೊಂದರೆ ಆಗಲಿದಂಗೆ ರಕ್ಷಣೆ ಮಾಡಬೇಕು ಅಂತ ನಿಟ್ಟಿನಲ್ಲಿ ಒಂದು ಅವೇರ್ನೆಸ್ ಕಾರ್ಯಕ್ರಮವನ್ನು, ಒಂದು ಜಾಗೃತಿ ಕಾರ್ಯಕ್ರಮವನ್ನು ನಾವು ಇವತ್ತು ಚನ್ನಗಿರಿ ಬೆಸ್ಕಾಂ ಮತ್ತು ಸಂತೆ ಬೆಸ್ಕಾಂ ವ್ಯಾಪ್ತಿಯ ಉಪಯೋಗದಿಂದ ನಾವೆಲ್ಲ ನಮ್ಮ ಬೆಸ್ಕಾಂ ಸಿಬ್ಬಂದಿ, ನಮ್ಮ ಲೈನ್ಮೆನ್ಗಳು, ನಮ್ಮ ಮೀಟರ್ ರೀಡರ್ಗಳು, ನಮ್ಮ ಎಲ್ಲ ಒಂದು ರೆವಿನ್ಯೂ ಸ್ಟಾಫು, ಎಲ್ಲ ಸಿಬ್ಬಂದಿಗಳು ಜೊತೆಗೆ ಮತ್ತು ಸಾರ್ವಜನಿಕ ಸಹಕಾರದೊಂದಿಗೆ, ಮುಖ್ಯವಾಗಿ ಪೊಲೀಸ್ ಇಲಾಖೆಯ ಒಂದು ಉತ್ತಮ ಸಹಕಾರದೊಂದಿಗೆ ಮತ್ತು ವಿದ್ಯುತ್ ಗುತ್ತಿಗೆದಾರರು ಸಹ ಇದರಲ್ಲಿ ಭಾಗಿಯಾಗಿ, ಯಾಕಂದ್ರೆ ಯಾವುದೇ ಒಂದು ವಿದ್ಯುತ್ ಸಾಧನಗಳನ್ನು ಬಳಸ್ಬೇಕಾದ್ರೆ ಅಥವಾ ಕೆಲಸ ಮಾಡ್ಬೇಕಾದ್ರೆ ಸಾರ್ವಜನಿಕರು ನೇರವಾಗಿ ಮಾಡಬಾರ್ದು. ಅದನ್ನು ವಿದ್ಯುತ್ ಪರವಾನಗಿ ಪಡೆದಂಥ, ಸರ್ಕಾರದಿಂದ ಪರವಾನಗಿ ಪಡೆದಂಥ ವಿದ್ಯುತ್ ಗುತ್ತಿಗೆದಾರರಿಂದ ನಾವು ಅದನ್ನು ಕೆಲಸ ಮಾಡಿಸ್ಕೋಬೇಕಾಗತ್ತೆ. ಅದು ಸೇಫ್ಟಿ ಇರ್ತತೆ. ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಜಾಥಕ್ಕೆ ನಮಗೆ ನಮ್ಮ ಚನ್ನಗಿರಿ ತಾಲೂಕು ನಮ್ಮ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳು ನಮ್ಮನ್ನು ಇವತ್ತು ನಮಗೆ ಭಾಳ ಆತ್ಮೀಯತೆಯಿಂದ ನಿಮಗೆ ಇವತ್ತೊಂದು ಯಶಸ್ವಿ ನಡೆಸ್ಕೊಟ್ಟಿದ್ದಾರೆ. ಹಾಗಾಗಿ ಈ Adhya news, ಮುಖ್ಯವಾಗಿ Adhya news ಅವರು ಇವತ್ತು ನಮಗೆ ನಮ್ಮ ಇದು ಶುರುವಾದಾಗಿಂದ ನಮ್ಮ ಒಂದು ಜಾಥಾ ಇಲ್ಲಿವರೆಗೆ ನಮ್ಮ ಜೊತೆಗಿದ್ದು ಭಾಳ ಯಶಸ್ವಿ ನಮ್ಮ ಇದಕ್ಕೊಂದು ಯಶಸ್ವಿ ಇದ್ಕೊಂಡಿದ್ದಾರೆ. ಈ ಒಂದು ವಾಹಿನಿ ಮೂಲಕ ಅವರು ಎಲ್ಲ ಒಂದು ನಮ್ಮ ಚನ್ನಗಿರಿ ತಾಲೂಕು ಎಲ್ಲ ಒಂದು ನಮ್ಮ ಜನಸಾಮಾನ್ಯರಿಗೆ ಮತ್ತು ಸಾರ್ವಜನಿಕರಿಗೆ ಮತ್ತು ನಮ್ಮ ವಿದ್ಯುತ್ ಗ್ರಾಹಕರಿಗೆ ಎಲ್ಲರಿಗೂ ಒಂದು ವಿದ್ಯುತ್ ಸುರಕ್ಷತೆ ಬಗ್ಗೆ ಅವೇರ್ನೆಸ್ ಕಾರ್ಯಕ್ರಮ ಕೊಟ್ಟು, ಏನು ನಮ್ಮ ತಾಲೂಕಲ್ಲಿ ಯಾವುದೇ ಅವಘಡ ಸಂಭವಿಸಿದಂಗೆ ವಿದ್ಯುತ್ ಒಳ್ಳೆ ರೀತಿ ನಮ್ಮ ವಿದ್ಯುತ್ ಸಂಪರ್ಕವನ್ನು ನಾವು ಪಡಿಬೇಕು, ಬಳಸ್ಕೋಬೇಕು ಅಂತ ಸಂದರ್ಭದಲ್ಲಿ ನಾವು ಮತ್ತು ನಮ್ಮ ಸಂತೆ ಆದಂಥ ನಾಗರಾಜಪ್ಪ ಸರ್ ಅವರು, ನಾವೆಲ್ಲ ಇಬ್ಬರು ನಮ್ಮ ಸಂತೆಬೆನ್ನೂರು, ನಮ್ಮ ಚನ್ನಗಿರಿ ತಾಲೂಕು ಬೆಸ್ಕಾಂ ವತಿಯಿಂದ ಎಲ್ಲರಿಗೂ ನಾವು ಕೃತಜ್ಞತೆ ಸಲ್ಲಿಸ್ಬಿಟ್ಟು ಎಲ್ಲರೂ ಒಳ್ಳೆ ರೀತಿ ಇದನ್ನು ವಿದ್ಯುತ್ ಬಳಸಬೇಕಂತ ಈ ಮೂಲಕ ನಿಮ್ಮನ್ನು ಕೇಳ್ಕೊಂತೀವಿ. ಜೈ ಹಿಂದ್.